ಎಲ್ಲ ನಾವು ಭತ್ತ ಬೆಳಿಲಿಕ್ಕೆ ರೆಡಿ ಮಾಡ್ತಕ್ಕಂಥ ಒಂದು ಪ್ಲಾಟ್ ಇದು. ಗದ್ದೆ ಅಂದ್ರೆ ಗದ್ದೆ ನಾವು ಬೆಳೆಸ್ತೀವಿ. ಸೋನಾ ಮಸೂರಿ ಭತ್ತವನ್ನ ಬೆಳೆಸ್ತಕ್ಕಂಥ ಒಂದು ರೆಡಿ ಮಾಡಲಿಕ್ಕೆ ಈಗಾಗಲೇ ಎಲ್ಲ ಒಂದು ಹದವನ್ನ ಮಾಡಿಡ್ತಾ ಇದೀವಿ ಹೊಲವನ್ನ. ನೋಡಿ, ಎಲ್ಲ ಈಗ 2-3 ಸಾರಿ ಟಿಲ್ಲರನ್ನು ಹೊಡೆದಿದ್ವಿ. ಈಗಾಗಲೇ ಸಸಿ ಮಡಿ ಅಂತೇಳಿ ಇಲ್ಲಿ ಸಸಿ ಮಡಿ ಸಹಿತ ಹಾಕಿದೀವಿ. ಇಲ್ಲಿ ತೋರಿಸಿದೆ, ಅಲ್ಲಿ ಸ್ಟಾರ್ಟಿಂಗ್ದಲ್ಲೇನೆ ಅಲ್ಲಿ ಸಸಿ ಮಡಿ ಹಾಕಿದೀವಿ. ಕನಿಷ್ಠ ಒಂದು ಟೋಟಲ್ ಆಗಿ ಒಂದು 13 ಎಕರೆಗೆ ಇಲ್ಲೇ ಒಂದು ಸಸಿ ಮಡಿಯನ್ನು ಹಾಕಿದ್ವಿ. ಎಲ್ಲ ರೆಡಿ ಮಾಡ್ತಾ ಇದೀವಿ. ಎಲ್ಲೆಲ್ಲಿ ಉಬ್ಬು ಅಂದ್ರೆ ತೆಗ್ಗು ಮಿಟ್ಟಿ ಇರ್ತಕ್ಕಂಥದನ್ನ ಎಲ್ಲವದನ್ನ ಸಮತಟ್ಟು ಮಾಡಿದ್ವಿ ಈ ಹೊಲನ. ಮತ್ತೆ ಇಲ್ಲಿ ಎಲ್ಲ ಒಂದು ಆಗ್ಲೇ ಒಂದು 2 ಸಾರಿ ಟಿಲ್ಲರ್ ಹೊಡೆದಿದ್ದಾರೆ. ಮತ್ತೆ 3ನೇ ಸಾರಿ ಟಿಲ್ಲರ್ ಹೊಡೆದು ಕರೆಕ್ಟಾಗಿ ನೀಟಾಗಿ ರೆಡಿ ಮಾಡಿ ಇಡ್ತಾ ಇದೀವಿ. ಈಗ ತುಂಗಭದ್ರಾ ಡ್ಯಾಮಿಗೆ ನೀರು ಬಿಟ್ಟ ತಕ್ಷಣನೇ ನಾವು ಅಷ್ಟೊತ್ತಿಗೆಲ್ಲ ಈ ಸಸಿ ಮಡಿ ಒಂದು ಕೈ ಬಂದಿರುತ್ತೆ. ಅಂದ್ರೆ ಕೈ ಬಂದಿರುತ್ತೆ ಅಂದ್ರೆ ಅರ್ಥ ಏನೋ, ಒಂದು ತಿಂಗಳಾಗಿರುತ್ತೆ. ಆ ಸಸಿ ಮಡಿ ತಿಂಗಳಾಗಿರ್ತಕ್ಕಂಥ ಸಸಿನ ಕಿತ್ತಿ ಮತ್ತೆ ಪೀಸ್ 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 ನಾವು ಮತ್ತೆ ಈ ಭತ್ತದ ಈ ಗದ್ದೆಯಲ್ಲಿ ನೀರು ಬಿಟ್ಟು ನಾವು ಹದ ಮಾಡಿಕೊಂಡು ಹಚ್ತೀವಿ. ಈ ತರ ಒಂದು ಪ್ಲಾನ್ ಮಾಡಿಕೊಂಡು ಮಾಡ್ಲಿಕ್ಕೆ ರೆಡಿ ಮಾಡ್ತಾ ಇರ್ತಕ್ಕಂಥ ಹೊಲ ಇದು. ಆ ಕಡೆ ಈ ಕಡೆ ಎರಡು ಹೊಲನು ನಮ್ದೇ. ಟೋಟಲ್ ಆಗಿ ಇಲ್ಲಿ ಅಲ್ಲಿ ಆ ಕಡೆ ಒಂದು ಟೋಟಲ್ ಒಂದೊಂದು ಪ್ಲಾಟ್ ಬಂದು, ಇದು ಒಂದು ಪ್ಲಾಟ್ ನೋಡಿ, 2 ಎಕರೆ 2.5 ಎಕರೆ ಅಂದಾಜು, 2 ಎಕರೆ 2.5 ಎಕರೆ ಮೇಲೇನೆ ಇದೆ. ಒಂದೇ ಲೆವೆಲ್, ಒಂದೇ ಪ್ಲಾಟು, ಒಂದೇ ಲೆವೆಲ್ ಆಗಿ ನೀರು ನಿಂತ್ಕೊಳ್ತವೆ. 2.5 ಎಕರೆ ಸುಮಾರಾಗಿ 2.5 ಎಕರೆ ಮೇಲೆ ಇದೆ. ನನಗೆ ಅನ್ಸಿದ ಪ್ರಕಾರ 2.5 ಎಕರೆ ಮೇಲೆ ಇದೆ. ಈ 2.5 ಎಕರೆ ಪ್ಲಾಟ್ನಲ್ಲಿ ನೀರು ಸಮತಟ್ಟಾಗಿ ಒಂದೇ ಲೆವೆಲಲ್ಲಿ ನಿಂತ್ಕೊಳ್ತವೆ. ಆ ಥರ ಒಂದು ಚೆನ್ನಾಗಿ ಮಾಡಿದ್ವಿ ಈ ಒಂದು ಹೊಲವನ್ನ. ಮತ್ತು ಇದು ಸಹಿತ ಅಷ್ಟೇ, ಸುಮಾರಾಗಿ 1.5 ಎಕರೆ ಇದೆ. ಇದು 1.5 ಎಕರೆ, ಅದರಲ್ಲಿ ಸಹಿತ 1.5 ಎಕರೆ, 2 ಎಕರೆ ಇದು. ಇದು 2 ಎಕರೆ ಪ್ಲಾಟ್ನಲ್ಲಿ ಸಹಿತ ಸಮತಟ್ಟಾಗಿ ಒಂದೇ ಲೆವೆಲಲ್ಲಿ ನೀರು ನಿಂತ್ಕೊಳ್ತವೆ. ಮತ್ತೆ ಆ ಕಡೆ ಸೇಮ್ ಅಲ್ಲಿ ಒಂದು 2.5 ಎಕರೆ, ಮತ್ತೆ ಆ ಕಡೆ ಒಂದು, ಮತ್ತೆ ಇದು ಟೋಟಲ್ ಆಗಿ 4 ಪ್ಲಾಟನ್ನು ಮಾಡಿದ್ವಿ. 8 ಎಕರೆಯಲ್ಲಿ, 8 ಎಕರೆಯಲ್ಲಿ, 8.5 ಎಕರೆಯಲ್ಲಿ 4 ಪ್ಲಾಟನ್ನು ಮಾಡಿದ್ವಿ. ಆ ಥರ ಒಂದು ನೆಲವನ್ನು ಸಮತಟ್ಟು ಮಾಡಿ ಇಟ್ಕೊಂಡಿದ್ವಿ. ಇದು ನಮ್ಮದೇ ಟ್ರ್ಯಾಕ್ಟರ್. ಇದು ನಮ್ಮ ಹೊಲದಲ್ಲಿ ನಮ್ಮ ಡ್ರೈವರ್ನ ಇಟ್ಕೊಂಡು ನಾವು ಕೆಲಸ ಮಾಡಿಸ್ತಾ ಇದೀವಿ. ತುಂಬಾ ಚೆನ್ನಾಗಿ ಕೆಲಸ ಮಾಡಿದೀವಿ ನೋಡಿ ಫ್ರೆಂಡ್ಸ್. ನಮ್ಮ ಡ್ರೈವರ್.